คอนโดปะ น้ำหรือเปล่า ใช่ใช่
อืม ตึกถล่มมาแล้ว
Myanmar ಮತ್ತು ಥೈಲ್ಯಾಂಡ್ನಲ್ಲಿ ಏಳು ಪಾಯಿಂಟ್ ಏಳು ತೀವ್ರತೆಯ ಭೂಕಂಪ ದಾಖಲಾಗಿದ್ದು ನೂರಾರು ಜನ ಸಾವನ್ನಪ್ಪಿದ್ದಾರೆ. Myanmar ನ ಮಂಡಲೆ ನಗರ ಧ್ವಂಸವಾಗಿದ್ದು ಥೈಲ್ಯಾಂಡ್ನ ಬ್ಯಾಂಕಾಕ್ನಲ್ಲೂ ಕೂಡ ಹಾನಿಯಾಗಿದೆ. ಇಡೀ ನಗರವೇ ನಾಶವಾಗಿದ್ದು ತುರ್ತು ಪರಿಸ್ಥಿತಿ ಘೋಷಣೆಯಾಗಿದೆ. ಭಾರತೀಯರು plus double six six one double eight one nine two one ಏಟ್ಗೆ ಸಂಪರ್ಕಿಸಬಹುದು ಅಂತ ಭಾರತದ ರಾಯಭಾರ ಕಚೇರಿ ತಿಳಿಸಿದೆ. ಮಾರ್ಚ್ ಇಪ್ಪತ್ತೆಂಟು ಶುಕ್ರವಾರ ಬೆಳಿಗ್ಗೆ ಹನ್ನೆರಡು ಗಂಟೆ ಸುಮಾರಿಗೆ Myanmar ಮತ್ತು ಥೈಲ್ಯಾಂಡ್ನಲ್ಲಿ ಏಳು ಪಾಯಿಂಟ್ ಏಳು ತೀವ್ರತೆಯ ಭೂಕಂಪ ಸಂಭವಿಸಿದ್ದು, ಪ್ರಮುಖ ಭೂಕಂಪದ ಹನ್ನೆರಡು ನಿಮಿಷಗಳ ನಂತರ ಅದೇ ಸ್ಥಳದಲ್ಲಿ ಆರು ಪಾಯಿಂಟ್ ನಾಲ್ಕು ತೀವ್ರತೆಯ ಮತ್ತೊಂದು ಕಂಪನ ಸಂಭವಿಸಿದೆ. ಪರಿಣಾಮ ನೂರಾರು ಮಂದಿ ಸಾವನ್ನಪ್ಪಿದ್ದಾರೆ. ಇಲ್ಲಿನ ಪ್ರಮುಖ ನಗರವಾದ ಮಂಡಲೆ ಧ್ವಂಸವಾಗಿದೆ. ರಸ್ತೆಗಳಿಲ್ಲದೆ ಸಂಪರ್ಕ ಕಡಿತವಾಗಿದೆ. Thailand ರಾಜಧಾನಿ ಬ್ಯಾಂಕಾಕ್ನಲ್ಲೂ ವ್ಯಾಪಕ ಹಾನಿಯಾಗಿದೆ. ಎರಡೂ ದೇಶಗಳ ಸರ್ಕಾರಗಳು ತುರ್ತು ಪರಿಸ್ಥಿತಿಯನ್ನ ಘೋಷಿಸಿದೆ. ಥೈಲ್ಯಾಂಡ್ನಲ್ಲಿರೋ ಭಾರತೀಯ ರಾಯಭಾರ ಕಚೇರಿ ಸಹಾಯವಾಣಿಯನ್ನ ತೆರೆದಿದೆ. ಅನೇಕ ಪ್ರದೇಶಗಳಲ್ಲಿ ಜನರು ತಮ್ಮ ಮನೆಗಳನ್ನ ತೊರೆದು ಹೊರಬಂದಿದ್ದು ಅನಾಹುತ ಸಂಭವಿಸುವ ಸಾಧ್ಯತೆ ಬಗ್ಗೆ ಭಯ ಪಡ್ತಾ ಇದ್ದಾರೆ. ತುರ್ತು ಸಂದರ್ಭದಲ್ಲಿ ಥೈಲ್ಯಾಂಡ್ನಲ್ಲಿರೋ ಭಾರತೀಯ ನಾಗರಿಕರು double six six one double eight one nine two one ಏಟ್ಗೆ ಸಂಪರ್ಕಿಸಬಹುದು ಅಂತ ರಾಯಭಾರ ಕಚೇರಿ ತಿಳಿಸಿದೆ. ಬ್ಯಾಂಕಾಕ್ ರಾಯಭಾರ ಕಚೇರಿ ಮತ್ತು ಚಿಯಾಂಗ್ ಮಾಯ್ನಲ್ಲಿರೋ ಭಾರತೀಯ ದೂತವಾಸದ ನೌಕರರು ಸುರಕ್ಷಿತವಾಗಿದ್ದಾರೆ ಅಂತ ರಾಯಭಾರ ಕಚೇರಿ ತಿಳಿಸಿದೆ. ಇಲ್ಲಿ ತನಕ ನೂರಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ ಅಂತ ಮಾಧ್ಯಮಗಳಲ್ಲಿ ವರದಿಯಾಗ್ತಾ ಇದೆ. ಭೂಕಂಪದ ಕೇಂದ್ರಬಿಂದು Myanmar ನ ಎರಡನೇ ಅತಿ ದೊಡ್ಡ ನಗರವಾದ ಮಂಡಲೆ ಬಳಿ ಇದ್ದು, ನೆಲದಿಂದ ಹತ್ತು ಕಿಲೋಮೀಟರ್ ಆಳದಲ್ಲಿ ಇದರ ಕೇಂದ್ರಬಿಂದು ಇತ್ತು. ನಗರದ ನೇಪಿಟಾವ್ ಸೇರಿದ ಹಾಗೆ ಆರು ಪ್ರದೇಶಗಳು ಮತ್ತು ರಾಜ್ಯಗಳಲ್ಲಿ ವ್ಯಾಪಕ ವಿನಾಶಕ್ಕೆ ಕಾರಣವಾಗಿದೆ. ಈ ರಣಭೀಕರ ಭೂಕಂಪಕ್ಕೆ ನೆರೆಯ ದೇಶಗಳಾದ ಭಾರತ, Thailand, ಬಾಂಗ್ಲಾದೇಶ, ಚೀನಾ ಮತ್ತು ಮೇಘಾಲಯದವರೆಗೂ ಭೂಕಂಪದ ಬಲವಾದ ಕಂಪನಗಳ ಅನುಭವ ಆಗಿದೆ. ಸಂಜೆ ಐದು ಗಂಟೆ ತನಕ Myanmar ನಲ್ಲಿ ಮೃತಪಟ್ಟು ಮುನ್ನೂರಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ ಅಂತ ವರದಿಯಾಗಿದೆ. Myanmar ನಲ್ಲಿ ಅನೇಕ ಕಟ್ಟಡಗಳು ನೆಲಸಮವಾಗಿದೆ. ಈ ಕಟ್ಟಡಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ಸಿಕ್ಕಾಕೊಂಡಿದ್ದಾರೆ. Thailand ರಾಜಧಾನಿ ಬ್ಯಾಂಕಾಕ್ನಲ್ಲಿ ನಿರ್ಮಾಣ ಹಂತದ ಮೂವತ್ತು ಅಂತಸ್ತಿನ ಕಟ್ಟಡ ಕುಸಿದು ಎಂಬತ್ತು ಜನ ನಾಪತ್ತೆಯಾಗಿದ್ದಾರೆ. ಅದರಲ್ಲಿ ಸುಮಾರು ನಾನೂರು ಜನರು ಕೆಲಸ ಮಾಡ್ತಾ ಇದ್ರು. ಇಪ್ಪತ್ತು ಜನರು ಲಿಫ್ಟ್ ಶಾಫ್ಟ್ಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವಶೇಷಗಳ ಅಡಿಯಲ್ಲಿ ಸಿಕ್ಕಾಕೊಂಡಿರೋರನ್ನ ರಕ್ಷಣೆ ಮಾಡುವುದಕ್ಕೆ ರಕ್ಷಣಾ ತಂಡಗಳು ಹರಸಾಹಸ ಪಡ್ತಾ ಇರುವಾಗ ಕುಸಿತ ಆಗಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಭೂಕಂಪದಿಂದ Myanmar, Thailand, ಬಾಂಗ್ಲಾದೇಶ, ಚೀನಾ ಮತ್ತು ಭಾರತದ ವಿವಿಧ ಪ್ರದೇಶಗಳಲ್ಲಿ ನೂರಾರು ಜನರು ಭಯಭೀತರಾಗಿ ತಮ್ಮ ಮನೆಗಳು ಹಾಗೆ ಕಚೇರಿಗಳಿಂದ ಹೊರಗಡೆ ಓಡ್ ಬರ್ತಿದ್ದಾರೆ. ಭಾರಿ ವಿನಾಶದಿಂದಾಗಿ Thailand ಪ್ರಧಾನಿ ಪಿಟೋಂಗ್ಟಾನ್ ಶಿನವಾತ್ರ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿದ್ದಾರೆ. Myanmar ನ ರಾಜಮನೆತನದ ಅರಮನೆಯಾದ ಮಂಡಲೆ ಅರಮನೆ ಭಾಗಶಃ ಹಾನಿಗೆ ಒಳಗಾಗಿದೆ.
ಭೂಕಂಪದಲ್ಲಿ ಸಾಂಗೈಂಗ್ ಪ್ರದೇಶದ ಪಟ್ಟಣವೊಂದರಲ್ಲಿನ ಸೇತುವೆ ಸಂಪೂರ್ಣವಾಗಿ ನಾಶವಾಗಿದೆ. ರಾಜಧಾನಿ ನೇಪಿಟಾವ್ ಹೊರತುಪಡಿಸಿದರೆ ಕ್ಯುಕ್ಸೆ, ಪೈನ್ ಊಲ್ವಿನ್ ಮತ್ತು ಶ್ವೆಬೋಗಳಲ್ಲಿ ತುಂಬಾ ಹಾನಿಯಾಗಿದೆ. ಈ ಭೂಕಂಪದ ಪರಿಣಾಮವಾಗಿ ಐವತ್ತೊಂದು ವರ್ಷ ಹಳೆಯದಾದ ಅವಾ ಸೇತುವೆಯ ಕೆಲವು ಭಾಗಗಳು ಇರಾವಡ್ಡಿ ನದಿಗೆ ಕುಸಿದು ಹೋಗಿದೆ. ಇದರ ಪರಿಣಾಮ ಪ್ರಮುಖ ಸಂಪರ್ಕವೇ ಕಡಿತವಾಗಿದೆ. Thailand ನ ಬ್ಯಾಂಕಾಕ್ ಮತ್ತು ಚಿಯಾಂಗ್ ಮೈನಲ್ಲೂ ಕೂಡ ಭೂಕಂಪದ ಅನುಭವ ಆಗಿದ್ದು, ನಿವಾಸಿಗಳೆಲ್ಲ ಭಯಭೀತರಾಗಿ ಕಟ್ಟಡಗಳಿಂದ ಹೊರಗಡೆ ಬಂದಿದ್ದಾರೆ. Myanmar ರಾಜಧಾನಿ ನೇಪಿಡೌನ್ನಲ್ಲಿರೋ ಸಾವಿರ ಹಾಸಿಗೆಗಳ ಆಸ್ಪತ್ರೆ ಈಗ ತುಂಬಿ ತುಳುಕ್ತಾ ಇದೆ ಅಂತ ವರದಿಯಾಗಿದೆ. ಭೂಕಂಪದ ಕೇಂದ್ರ ಬಿಂದು Myanmar ಆಗಿದ್ರೂ Thailand ನಲ್ಲೂ ಕೂಡ ಬಲವಾದ ಕಂಪನಗಳಾಗಿದೆ. Myanmar ಗಡಿಯ ಸಮೀಪ ಚೀನಾದ ಕೆಲವು ಭಾಗಗಳಲ್ಲಿ ಬಲವಾದ ಭೂಕಂಪನವಾಗಿದೆ. ಹೀಗಾಗಿ ಈ ಪ್ರದೇಶದಲ್ಲಿ ಚೀನಾ ರೈಲು ಸಂಚಾರವನ್ನೇ ನಿಲ್ಲಿಸಿದೆ. ಭಾರತದ ಅನೇಕ ಭಾಗಗಳಲ್ಲಿ ಕಂಪನದ ಅನುಭವ ಆಗಿದ್ದು, ಭಾರತದ ಕೋಲ್ಕತಾ, ಇಂಫಾಲ್, ಮೇಘಾಲಯ ಮತ್ತು ಪೂರ್ವ ಕಾರ್ಗೋ ಹಿಲ್ನಲ್ಲಿ ಭೂಕಂಪನದ ಅನುಭವ ಆಗಿದೆ. ಢಾಕಾ, ಚಿತ್ತಗಾಂಗ್ ಸೇರಿದ ಹಾಗೆ ಬಾಂಗ್ಲಾದೇಶದ ಅನೇಕ ಭಾಗಗಳಲ್ಲಿ ಏಳು ಪಾಯಿಂಟ್ ಮೂರು ತೀವ್ರತೆಯ ಕಂಪನ ಸಂಭವಿಸಿದೆ. ಕಟ್ಟಡಗಳ ಅಡಿ ಸಿಕ್ಕಾಕೊಂಡಿರೋರ ಜನರ ಮೃತದೇಹಗಳನ್ನ ತೆಗೆಯೋ ಕೆಲಸ Myanmar ನಲ್ಲಿ ಆಗ್ತಾನೇ ಇದೆ. ದುರಂತ ಸಂಭವಿಸಿದಾಗ್ಲಿಂದ ಸಾವಿರಾರು ಮಂದಿ ರಕ್ಷಣಾ ಕಾರ್ಯದಲ್ಲಿ ತೊಡಕೊಂಡಿದ್ದಾರೆ. ಬದುಕುಳಿದವರಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಇನ್ ಕೆಲವರು ಕಾಣೆಯಾಗಿದ್ದಾರೆ. ಅವರ ಕುಟುಂಬದವರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಭೂಕಂಪದ ಅನುಭವ ಆಗ್ತಾ ಇದ್ದ ಹಾಗೆ ಬ್ಯಾಂಕಾಕ್ ನಗರದಲ್ಲಿ ಎಚ್ಚರಿಕೆ ಗಂಟೆಯನ್ನ ಮೊಳಗಿಸಲಾಯಿತು. ಬ್ಯಾಂಕಾಕ್ನ ಒಟ್ಟು ಜನಸಂಖ್ಯೆ ಒಂದು ಪಾಯಿಂಟ್ ಏಳು ಕೋಟಿಗೂ ಹೆಚ್ಚಿದ್ದು, ಹೆಚ್ಚಿನವರು ಬಹುಮಹಡಿ ವಸತಿ ಸಂಕೀರ್ಣಗಳಲ್ಲೇ ವಾಸವಿದ್ದಾರೆ. ಇತ್ತ Myanmar ನಲ್ಲಿ ಸೇನಾ ಸರ್ಕಾರ ರಾಜಧಾನಿ ನೈಪಿತಾವ್, ಮ್ಯಾಂಡಲೆ ಹಾಗೆ ಆರು ವಲಯಗಳಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿದೆ. ನಾಗರಿಕ ಯುದ್ಧ ನಡೆದಿರೋ ದೇಶದಲ್ಲಿ ಹೇಗೆ ಬಾಧಿತ ಪ್ರದೇಶಗಳಿಗೆ ನೆರವಾಗುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟವಾಗಿಲ್ಲ. ಭೂಕಂಪ ಬಾಧಿತ ಪ್ರದೇಶಗಳಲ್ಲಿ ವಿದ್ಯುತ್ ತಂತಿಗಳು ಕಡಿತವಾಗಿದೆ. ಇದು ರಕ್ಷಣಾ ಕಾರ್ಯಕ್ಕೂ ಒಂದು ರೀತಿ ಸವಾಲು. ಪ್ರಾಥಮಿಕ ಮಾಹಿತಿ ಪ್ರಕಾರ ಗಂಭೀರ ಸ್ವರೂಪದ ಪರಿಣಾಮ ಉಂಟಾಗಿದೆ ಅಂತ ರೆಡ್ ಕ್ರಾಸ್ ಪ್ರತಿಕ್ರಿಯಿಸಿದೆ.